ಹಲೋ ಫ್ರೆಂಡ್ಸ್, ಇವತ್ತು ನಾವು ನಮ್ಮನೆಯಲ್ಲಿ ಸಾಕಿರುವಂಥ ನಾಟಿ ಕೋಳಿನ ತಗೊಂಡು ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಕೋಳಿನ ತಗೊಂಡು ಕಟ್ ಮಾಡಿಸ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಹಸಿ ಶುಂಠಿ ಹಾಗೂ ಸಾಂಬಾರು ಸೊಪ್ಪು ಇವಿಷ್ಟನ್ನು ತಗೊಳ್ಳಿ. ಈಗ ನಾವಿದನ್ನು ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು ಎಲ್ಲ ಜಾರಿಗೆ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಳ್ಳೋಣ. ಈಗ ಒಂದು ಕುಕ್ಕರ್ನ ತೆಗೆದುಕೊಳ್ಳಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಎಣ್ಣೆ ಕಾದಿದೆ ಅನಿಸುತ್ತೆ. ಇವಾಗ ನಾವು ಇದಕ್ಕೆ ತೊಳೆದಿರುವಂತಹ ಕೋಳಿ ಮಾಂಸವನ್ನು ಅದರೊಳಗಡೆ ಹಾಕೋಣ. ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಇದರ ಹಸಿ ವಾಸನೆ ಕೂಡ ಹೋಗಬೇಕು. ನೋಡಿ, ಎಣ್ಣೆಲಿ ಹೇಗೆ ಫ್ರೈ ಆಗ್ತಿದೆ ಅಂತ. ನಾಟಿ ಕೋಳಿ ಸಾಂಬಾರಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಫ್ರೆಂಡ್ಸ್. ಇದ್ರ ಜೊತೆ ಶಾವಿಗೆನ ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆಲಿ ಹೇಗೆ ಫ್ರೈ ಆಗ್ತಿದೆ ಅಂತ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಮಸಾಲೆ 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 ಮಸಾಲೆ.
ನೋಡಿ, ಎಣ್ಣೆಲಿ ಫ್ರೈ ಆಗ್ತಿದೆ, ಇದರ ಹಸಿ ಸ್ಮೆಲ್ ಹೋಗಬೇಕು.
ಮಸಾಲೆ ಮಸಾಲೆ.
ನೋಡಿ, ಇವಾಗ ಇದು ಒಂದು ಸ್ವಲ್ಪ ಫ್ರೈ ಆಗಿದೆ ಎಣ್ಣೆಲಿ. ಇವಾಗ ನಾವಿದಕ್ಕೆ ಉಪ್ಪನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಸ್ವಲ್ಪ ಬೇಯ್ತಾ ಇರಲಿ. ಇವಾಗ ಇದಕ್ಕೆ ಅರಿಶಿನ ಈರುಳ್ಳಿ ಪೇಸ್ಟ್ನ ಹಾಕೋಣ. ರುಬ್ಬಿರುವಂಥ ಅರಿಶಿನ ಈರುಳ್ಳಿ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀವಿ. ಈಗ ಇದು ಎಲ್ಲ ಕೋಳಿ ಮಾಂಸಕ್ಕೆ ಹೊಂದಿಕೊಳ್ಳುವಂತೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇದು ಒಂದು ಐದು ನಿಮಿಷ ಫ್ರೈ ಆಗಬೇಕು ಅರಿಶಿನ ಈರುಳ್ಳಿ. ಇವಾಗ ನಾವು ಇದಕ್ಕೆ ಖಾರದ ಪುಡಿ, ಮಟನ್ ಸಾಂಬಾರು ಪುಡಿನ ಇದಕ್ಕೆ ಹಾಕೋಣ. ಎರಡು ಸ್ಪೂನ್ ಹಾಕೊಳ್ಳಿ. ಇದು ಎಲ್ಲ ಮಿಕ್ಸ್ ಆಗೋ ಥರ ತಿರುವಿ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ನ ಕೂಗಿಸಿ ಫ್ರೆಂಡ್ಸ್. ಅಷ್ಟರಲ್ಲಿ ನಾವು ಇದಕ್ಕೆ ಕಾಯಿ ಹಾಗೆ ಸ್ವಲ್ಪ ಕಡಲೆಯನ್ನು ಸೇರಿಸಿ ರುಬ್ಕೊಳ್ಳೋಣ. ನೋಡಿ, ಈಗ ಇದು ಎರಡು ವಿಷಲ್ ಆಗಿದೆ. ನೋಡಿ, ಲಿಡ್ನ ಓಪನ್ ಮಾಡ್ತಿದ್ದೀನಿ ಇವಾಗ. ಹಾಂ, ನೋಡಿ, ಇದು ಬೆಂದಿದೆ. ಇವಾಗ ನಾವು ಇದಕ್ಕೆ ರುಬ್ಬಿರುವಂಥ ಕಾಯಿ ಮಸಾಲೆಯನ್ನು ಹಾಕೋಣ. ನೋಡಿ, ಎಷ್ಟು ಘಮ ಘಮ ಅಂತಿದೆ ಅಂತ. ಮತ್ತು ಆಗ ಸ್ವಲ್ಪ ಉಪ್ಪು ಹಾಕಿದ್ವಿ, ಈಗ ಸ್ವಲ್ಪ ಕೂಡ ಟೇಸ್ಟ್ ನೋಡ್ಕೊಂಡು ಉಪ್ಪನ್ನು ಹಾಕೊಳ್ಳಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈಗ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಇನ್ನೆರಡು ವಿಷಲ್ ಕೂಗ್ಸೋಣ. ನೋಡಿ, ಈಗ ಇದು ವಿಷಲ್ ಆಗಿದೆ. ಈಗ ಮುಚ್ಚೆ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಸು ಫ್ರೆಂಡ್ಸ್ ನಾಟಿ ಕೋಳಿ ಸಾಂಬಾರು. ಬಿಸಿ ಅನ್ನದ ಜೊತೆ, ಬಿಸಿ ಸಾಂಬಾರು ಜೊತೆ ಸವಿಯೋಣ.